Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದನ್ನೇ ಸಪ್ರೇಟಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿ ಬಂದಿದೆ. ಅದಕ್ಕೆ ನಿಮಗೂ ಡೀಟೇಲಾಗಿ ಮತ್ತು ಇಷ್ಟು ಕಮ್ಮಿ ಪ್ರೈಸಲ್ಲಿ ಬಂದಿದೆಯಲ್ಲ ಅಂದ್ಬಿಟ್ಟು ತೋರಿಸೋಣ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ವಿಡಿಯೋ ಮಾಡ್ತಿದ್ದೀನಿ ಇದೊಂದು ಸರಕ್ಕೇ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ನಾನು ಡೀಟೇಲಾಗಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇಷ್ಟು ಕಮ್ಮಿ ಬೆಲೆಗೆ ಇಷ್ಟು ಚೆನ್ನಾಗಿರೋದು ಬಂದಿದೆಯಲ್ಲ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಮಾಡ್ತಾ ಇರೋಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಓಲೆನೂ ಅಷ್ಟೇ ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ ಓಲೆ ಮಾತ್ರ. ನೋಡಿ, ತುಂಬಾ ಚೆನ್ನಾಗಿದೆ. ಇದಕ್ಕೆ ತುಂಬಾ ಮ್ಯಾಚ್ ಆಗ್ತಿದೆ ಅಂತಲೇ ಹೇಳ್ಬೋದು. ಈಗೆಲ್ಲ ಬೆಳ್ಳಿದು ಮತ್ತು ಚಿನ್ನದ್ದೆಲ್ಲ ಬಂದಿದೆ. ಆ ಆ ರೇಟ್ ನೋಡೋಕೆ ಹೋದರೆ ನಾವು ತಾಳೋಕ್ಕಾಗಲ್ಲ. ಸಿಂಪಲಾಗಿ ಆರಾಮಾಗಿ ಇದನ್ನ ವೇರ್ ಮಾಡ್ಬೋದು. ಮತ್ತು ಸೇಮ್ ಚಿನ್ನದ ಥರನೇ ಇದೆ ನೋಡಿ, ಎಷ್ಟು ಚಿನ್ನದ ಥರನೇ ಇದೆ ಅಂತ. ಮತ್ತು ಫಿನಿಶಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಅರಳು ಅಷ್ಟೇ, ಸ್ಟೋನು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಕೇಳಿದ್ದೀನಿ, ಬೆಳ್ಳಿ ತೊಗೊಳಕ್ಕೂ ಇಷ್ಟು ಗ್ರ್ಯಾಂಡಾಗಿರೋದು ಒಂದು ಹತ್ತು ಸಾವಿರ ರೂಪಾಯಿ ಮೇಲೆ ಆಗುತ್ತೆ. ಮತ್ತು ಚಿನ್ನದಂತೂ ನಾವು ಈಗ ಕೆಣ್ಕಕ್ಕೆ ಆಗೋದಿಲ್ಲ ಹೆಣ್ಮಕ್ಳು. ಅದಕ್ಕೆ ಸಿಂಪಲಾಗಿ ಮತ್ತು ಗ್ರ್ಯಾಂಡಾಗೂ ಕಾಣುತ್ತೆ ನೋಡಿ. ಮದುವೆಗೆಲ್ಲ ಆರಾಮಾಗಿ ಹಾಕೋಬೋದು. ಸೇಮ್ ಚಿನ್ನದ ಥರನೇ ಇದೆ. ನಿಮಗೆ ಹತ್ರದಿಂದ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಡೀಟೇಲಾಗಿ ಹತ್ರದಿಂದನೇ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ಫಿನಿಶಿಂಗ್ ಆಗಿರ್ಬೋದು ಮತ್ತು ಅರಳಾಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿದೆ. ಇದರಲ್ಲಿ ಗ್ರೀನು ಬರುತ್ತೆ, ಲೈಟ್ ಗ್ರೀನ್ ಕಲರಲ್ಲೂ ಬರುತ್ತೆ. ತುಂಬಾ ಚೆನ್ನಾಗಿದೆ ಇದಂತೂ. ಡಿಸೈನ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಈಗಿರೋ ಚಿನ್ನದಲ್ಲಿ ನಾವು ತಗೊಳಕ್ಕಾಗೋದಿಲ್ಲ ಅಲ್ವಾ, ಇದನ್ನ ತಗೊಂಡು ಆರಾಮಾಗಿ ಇಟ್ಕೋಬೋದು ಬೇ ಫ್ರೆಂಡ್ಸ್. ನಾನು ಗ್ರೀನು ನನ್ನ ಹತ್ರ ಹೋದ ವೀಡಿಯೋದಲ್ಲಿ ನೀವು ನೋಡಿದ್ರಲ್ಲ, ಗ್ರೀನ್ ತೊಗೊಂಡಿದ್ದೆ ಅಂದ್ಬಿಟ್ಟು ಈ ಥರ ಮರೂನ ಕಲರಲ್ಲಿ ತೊಗೊಂಡಿದ್ದು ತೊಗೊಂಡಿದ್ದೀನಿ. ಓಲೆನೂ ನೋಡ್ತಾ ಇರ್ಬೋದು ನೋಡಿ, ನಿಮಗೆ ಹತ್ರದಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ತುಂಬಾ ಗ್ರ್ಯಾಂಡಾಗಿದೆ. ಆಮೇಲೆ ಇದ್ರ ಪ್ರೈಸು ನಿಮ್ಗೆ ಹೇಳ್ತೀನಿ ಕೇಳಿ, ಎಷ್ಟು ನೀವೇ ಶಾಕ್ ಆಗ್ತೀರ, ಅಷ್ಟು ಕಮ್ಮಿ ಪ್ರೈಸಲ್ಲಿ ನನಗೆ ಸಿಕ್ಕಿದೆ. ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇದ್ರ ಬೆಲೆ ಕೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಕಮ್ಮಿಲಿ ಸಿಕ್ಕಿದೆ. ಆರಾಮಾಗಿ ತಗೋಬೋದು, ನೀವು ಬೈ ಮಾಡ್ಕೊಳ್ಳಿ. ಮದುವೆ ಫಂಕ್ಷನ್ಗಂತೂ ಸಕ್ಕತ್ತಾಗಿ ಕಾಣಿಸುತ್ತೆ, ಎಷ್ಟು ಗ್ರ್ಯಾಂಡಾಗಿ ಕಾಣ್ತಿದೆ ನೋಡಿ. ಆರುನೂರ ತೊಂಬತ್ತು ಫ್ರೆಂಡ್ಸ್. ನೋಡಿ, ನಾನು ಲಿಂಕ್ ಕೆಳಗಡೆ ಕೊಟ್ಟಿರ್ತೀನಿ, ನೋಡ್ಕೊಂಡು ತಗೊಳ್ಳಿ. ತುಂಬಾ ಚೆನ್ನಾಗಿದೆ. ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Okay, bye friends.